ಮುಂಗಾರು ಮುಂಗೋಪಕ್ಕೆ ಜಿಲ್ಲಾದ್ಯಂತ ಯಾವ ರೀತಿಯಾದಂತಹ ಸನ್ನಿವೇಶ ಸೃಷ್ಟಿಯಾಗಿದೆ ಅನ್ನೋದರ ಡೀಟೇಲ್ಸ್ ನಾವು ಕೊಡ್ತಾ ಇದ್ವಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇನ್ನೂ ಕೆಲ ದಿನಗಳ ಕಾಲ ಮಳೆ ಮುಂದುವರಿಯಲಿದ್ದು ರೆಡ್ ಅಲರ್ಟ್ ಅನ್ನ ಕೂಡ ಹವಾಮಾನ ಇಲಾಖೆ ಕೊಟ್ಟಿದೆ. ಹಾಗೆ ಮಳೆಯಿಂದ ಬಾಧಿತ ಪ್ರದೇಶಗಳಿಗೆ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಸರ್ಟನ್ ಇನ್ಸ್ಟ್ರಕ್ಷನ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾರ್ಯಾರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಏನಿದೆ ಸನ್ನಿವೇಶ ದಕ್ಷಿಣ ಕನ್ನಡದ್ದು ಅಂತ ಡೀಟೇಲ್ಸ್ ನೋಡೋಣ ಬನ್ನಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂದುವರೆದ ಮಳೆ ಅಬ್ಬರ, ಇವತ್ತು ಕೂಡ ರೆಡ್ ಅಲರ್ಟ್, ಭಾರೀ ಮಳೆಯ ಸಾಧ್ಯತೆ. ರಾಜ್ಯದ ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಜಿಲ್ಲೆಯ ನಾನಾ ಭಾಗಗಳಲ್ಲಿ ನೆರೆ ನುಗ್ಗಿ ಜನವಸತಿ ಪ್ರದೇಶಗಳು ಜಲಾವೃತವಾಗಿದೆ. Mangaluru ಹೊರವಲಯದ ಅದ್ಯಪಾಡಿಯಲ್ಲಿ ನದಿ ನೀರು ಜನವಸತಿ ಪ್ರದೇಶಕ್ಕೆ ನುಗ್ಗಿ ಸುಮಾರು 30 ಮನೆಗಳು ಜಲಾವೃತವಾಗಿದೆ. ಕೃಷಿ ಭೂಮಿಗಳು ನೀರಿನಿಂದ ಮುಳುಗಡೆಯಾಗಿದ್ದು ಜನ ಮನೆಯಿಂದ ಹೊರಬರಲಿಕ್ಕೆ ದೋಣಿಯನ್ನು ಅವಲಂಬಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಆದರೆ ಇದು ನೆರೆಯ ನೀರಲ್ಲ, ಬದಲಾಗಿ ಅವೈಜ್ಞಾನಿಕ ಡ್ಯಾಂ ನಿರ್ಮಾಣದ ಕಾರಣವಾಗಿ ಊರಿಗೆ ಕೃತಕ ನೆರೆ ನುಗ್ಗಿದೆ. ಮರವೂರು ಡ್ಯಾಂ ನಿರ್ಮಾಣವೇ ಸಮಸ್ಯೆಗೆ ಕಾರಣ ಅನ್ನೋದು ಊರವರ ಆರೋಪವಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಸ್ವಲ್ಪ ಪ್ರಮಾಣಕ್ಕೆ ಕಡಿಮೆ ಆಗಿದೆ. ಆದರೆ ಪಶ್ಚಿಮ ಘಟ್ಟದಲ್ಲಿ ನಿರಂತರ ಭಾರೀ ಮಳೆ ಸುರಿಯುತ್ತಾ ಇದೆ. ಹೀಗಾಗಿ ಎಲ್ಲ ಜೀವನದಿಗಳು ತುಂಬಿ ಹರಿತಾ ಇದೆ. ಪ್ರಮುಖವಾಗಿ ಜೀವನದಿಗಳು ತುಂಬಿ ಹರಿದಂಥ ಸಂದರ್ಭದಲ್ಲಿ ತಗ್ಗು ಪ್ರದೇಶದ ಕೆಲವೊಂದು ಗ್ರಾಮಗಳಿಗೆ ನೀರು ನುಗ್ಗುವಂಥದ್ದು ಮಾಮೂಲಿ. ಆದರೆ ಕಳೆದ ಹಲವಾರು ವರ್ಷಗಳಿಂದ, ಸುಮಾರು 11 ವರ್ಷಗಳಿಂದ Mangaluru ತಾಲೂಕಿನ ಅದ್ಯಪಾಡಿ ಗ್ರಾಮ ಏನಿದೆ, ಈ ಒಂದು ಗ್ರಾಮ ಪ್ರತಿ ಮಳೆ ಬಂದಂಥ ಸಂದರ್ಭದಲ್ಲೂ ಮುಳುಗಡೆ ಆಗುತ್ತೆ. ಇದಕ್ಕೆ ಕಾರಣ ಆಗಿರುವಂಥದ್ದು Mangaluru ಇನ ಮರವೂರಿನಲ್ಲಿರುವಂಥ ಒಂದು ಡ್ಯಾಮ್.
ಜಲಾವೃತಗೊಂಡ ಅದ್ಯಪಾಡಿ ಪ್ರದೇಶಕ್ಕೆ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಈ ಊರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವ ಭರವಸೆ ಕೊಟ್ಟಿದ್ದಾರೆ.
Mangaluru ತಾಲೂಕಾ ಅದ್ಯಪಾಡಿ ಅನ್ನುವಂಥ ಈ ಗ್ರಾಮದಲ್ಲಿ ಜನಪ್ರದೇಶ ಇರುವಂಥ ಕಡೆನೂ ನೀರು ಹೆಚ್ಚಾಗಿ ಹರಿಯುವಂಥ ಘಟನೆ ಪ್ರತಿ ಸಾರಿನೂ ನಡೀತಾ ಇದೆ ಅನ್ನುವಂಥದ್ದನ್ನು ಜನರು ನಮ್ಮ ಗಮನಕ್ಕೆ ತರಿಸಿದ್ದಾರೆ. ಇಲ್ಲಿ ಅಲ್ಲಿ ಏನೊಂದು ಮಲ್ಟಿ ವಿಲೇಜ್ ಸ್ಕೀಮ್ಗೆ ಕಟ್ಟಿರುವಂಥ ಡ್ಯಾಮಲ್ಲಿ ಏನಾದರೂ ಅಡಿಷ್ನಲ್ ಆಗಿ ಎಮರ್ಜೆನ್ಸಿ ಇದನ್ನು ನೀರನ್ನು ಹೆಚ್ಚಿನ ನೀರು ಹರಿಯುವುದಕ್ಕೆ, ಮಳೆಗಾಲದಲ್ಲಿ ಹರಿಯುವುದಕ್ಕೆ ವ್ಯವಸ್ಥೆ ಮಾಡುವುದಕ್ಕೆ ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಅದನ್ನು ನಾವು ಕೂಡಲೇ ಈಗ ಏನು ಮಾಡುವುದು ಅನ್ನುವಂಥದ್ದು ಬಗ್ಗೆ ಚಿಂತನೆ ಮಾಡ್ತೀವಿ.
ಮಳೆಯ ಅವಾಂತರದಿಂದ ಜನ ತತ್ತರಿಸಿ ಹೋಗಿದ್ದು ಇನ್ನಾದರೂ ಕಡಿಮೆಯಾಗುತ್ತಾ ಅಂದುಕೊಂಡ್ರೆ ಇವತ್ತು ಮತ್ತೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇವತ್ತು ಕೂಡ ಭಾರಿ ಮಳೆಯಾಗುತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಮುಂಜಾಗೃತಾ ಕ್ರಮವಾಗಿ ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಧಿಕಾರಿಗಳು ರಜೆಯನ್ನು ಘೋಷಿಸಿದ್ದಾರೆ. ಈಗಾಗಲೇ ಎಲ್ಲ ಜೀವನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿತಿದ್ದು ಮತ್ತೆ ಮಳೆಯಾದರೆ ಭಾರೀ ಪ್ರವಾಹವಾಗುವ ಸಾಧ್ಯತೆ ಇದೆ. ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆಯಾಗ್ತಾ ಇರೋದ್ರಿಂದ ಕುಮಾರಧಾರ ನದಿ ಉಕ್ಕಿ ಹರಿದಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಸ್ನಾನದ ಘಟ್ಟ ಮುಳುಗಡೆಯಾಗಿದೆ. ನೇತ್ರಾವತಿ ನದಿ ಉಕ್ಕಿ ಹರಿತಾ ಇರೋದ್ರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸ್ನಾನಘಟ್ಟ ಕೂಡ ಮುಳುಗಡೆಯಾಗಿದೆ. ಉಪ್ಪಿನಂಗಡಿಯಲ್ಲಿ ಸಹಸ್ರಲಿಂಗೇಶ್ವರ ಕ್ಷೇತ್ರದ ಮೆಟ್ಟಿಲವರೆಗೂ ಕೂಡ ನೇತ್ರಾವತಿಯ ನದಿ ನೀರು ಬಂದು ನಿಂತಿದೆ. ಬಂಟ್ವಾಳದಲ್ಲಿ ನೇತ್ರಾವತಿ ನದಿ ಅಪಾಯದ ಮಟ್ಟವನ್ನು ಮೀರಿ ಹರಿತಿದೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿದ್ದು ಮತ್ತಷ್ಟು ಪ್ರದೇಶಗಳು ಮುಳುಗಡೆಯಾಗುವ ಭೀತಿ ಎದುರಾಗಿದೆ.
ನಮ್ಮ ಸಮಸ್ಯೆಯನ್ನು ನೋಡಿ ಅದಕ್ಕೆ ಸ್ಪಂದನೆ ಎಲ್ಲ ಮಾಡಿದ್ದಾರೆ. ಜಾಸ್ತಿ ನೀರಾದರೆ ನಮ್ಮನ್ನು ಶಿಫ್ಟ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಜಾಸ್ತಿ ನೀರಾದರೆ ನಾವು ಶಿಫ್ಟ್ ಆಗ್ತೀವಿ, ಅದರಲ್ಲಿ ಅವರಲ್ಲಿ ಹೇಳಿದೆ. ನಮ್ಮ ಮತ್ತೆ ಒಂದು ಏನಂದರೆ, ಅವರು ನಾವು ಇಷ್ಟು ಹೇಳಿದ್ದಕ್ಕೆ ಒಂದು ತುಂಬ ಭರವಸೆ ಕೊಟ್ಟರು, ಅದನ್ನು ಎಮರ್ಜೆನ್ಸಿ ಗೇಟ್ ಎಲ್ಲ ಮಾಡುವ ನೋಡುವ ಅಂತ ಹೇಳಿದರು.
ಒಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುತ್ತಿದ್ದು ಜನ ಎಚ್ಚರಿಕೆಯಿಂದ ಇರುವಂತೆ ಸೂಚನೆ ಕೊಡಲಾಗಿದೆ. Sukhpal Polali, Public TV, Mangaluru.